ನಮಸ್ಕಾರ ವೀಕ್ಷಕರೇ, ಪುಣ್ಯಭೂಮಿಗೆ ಸ್ವಾಗತ. ನಾನು ಜಯಶ್ರೀ ಶಿವಕುಮಾರ್. ಎಲ್ಲಾರು ತುಂಬಾ ಬ್ಯುಸಿ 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 ಬ್ಯುಸಿ. ಈ ಬ್ಯುಸಿ ಲೈಫಲ್ಲಿ ಸಾಹಿತ್ಯದ ಕಡೆ ಯಾರಿಗೂ ಗಮನ ಇಲ್ಲ. ಎಲ್ಲರೂ ದುಡ್ಡಿನಿಂದ ಹೋಗ್ತಿದ್ದಾರೆ. ತಪ್ಪೇನಿಲ್ಲ, ಬದುಕಬೇಕು, ಕಾಲಮಾನನೇ ಆಗಿದೆ, ಎಲ್ಲರೂ ಕೂಡ ಬ್ಯುಸಿ ಇರ್ಲೇಬೇಕು ಅಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಂದೆ ತಾಯಿ ಇಬ್ರಿಗೂ ದುಡಿದ್ರೂ ಕೂಡ ಈಗಿನ ಶಾಲೆಗಳ ಫೀಸ್ಗಳನ್ನ ಕಟ್ಟೋದು ಅಸಾಧ್ಯದ ಮಾತಾಗ್ತದೆ. ಹಾಗಾಗಿ ಯಾರಿಗೂ ಕೂಡ ಪುಸ್ತಕನ ಕೊಂಡ್ಕೊಂಡು ಓದೋಷ್ಟು ಪುರ್ಸೊತ್ತಿಲ್ಲ. ಹಾಗಾಗಿ ನಾನು ನಿಮಗೊಂದು ಅವಕಾಶವನ್ನ ತಂದ್ಕೊಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ನಾನು ನಿಮಗೋಸ್ಕರ ಪುಸ್ತಕಗಳನ್ನ ಓದ್ತೀನಿ. ಅಟ್ಲೀಸ್ಟ್ ನೀವು ಫ್ರೀ ಇದ್ದಾಗ ಅದನ್ನ ಕೇಳಿ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗಿದ್ರೆ ಶುರು ಮಾಡೋಣವಾ? ಮೊದಲಿಗೆ ನಾನು ಕಾನೂರು ಹೆಗ್ಗಡತಿ ಅನ್ನೋ ಪುಸ್ತಕನ ನಿಮ್ಗೋಸ್ಕರ ಓದ್ತೇನೆ. ನಾನು ದಿನಕ್ಕೆ ಒಂದೊಂದು ಅಧ್ಯಾಯನ ಓದ್ಕೊಂಡು ಹೋಗ್ತೀನಿ, ನೀವು ಕೇಳ್ಕೊಂಡು ಹೋಗಿ. ಆಗ ನಿಮ್ಮ ಸಾಹಿತ್ಯದ ಜ್ಞಾನ ಕೂಡ ಜಾಸ್ತಿ ಆಗುತ್ತೆ, ಹಾಗೇನೆ ನನಗೂನು ಪುಸ್ತಕವನ್ನ ಓದಿದ ಸಮಾಧಾನ ಸಿಗತ್ತೆ. ಹಾಗಿದ್ರೆ ಶುರು ಮಾಡೋಣವಾ? ರಾಮತೀರ್ಥದೆಡೆ ಕಲ್ಲು ಸಾರದ ಮೇಲೆ. ಇನ್ನು ನಡು ಹಗಲಾಗದಿದ್ದರೂ ಬೇಸಿಗೆಯ ಬಿಸಿಲು ಸುಡುತ್ತಿದ್ದುದರಿಂದ ತೀರ್ಥಹಳ್ಳಿಯ ಕಲ್ಲು ಸಾರದ ಮಾರ್ಗವಾಗಿ ತುಂಗಾ ನದಿಯನ್ನ ದಾಟುತ್ತಿದ್ದ ಇಬ್ಬರು ತರುಣರು ಬಿಸಿಲ ಬೇಗೆಗೆ ಬಳಲಿ ಬೆವರಿ ವಾಹಿನಿಯ ದಕ್ಷಿಣ ತಟದಲ್ಲಿ ಕೊಬ್ಬಿ ಬೆಳೆದಿದ್ದ ಮರಗಳ ಹಸಿರು ನೆಳಲನ್ನ ಆಶ್ರಯಿಸಲೆಂಬಂತೆ ಬೇಗ ಬೇಗನೆ ನಡೀತಾ ಇದ್ರು. ಅವ್ರನ್ನ ನೋಡಿದ್ರೆ ಕೂಡಲೇ ಶ್ರೀಮಂತರ ಮನೆಯವರೆಂದು ಗೊತ್ತಾಗುತ್ತಿತ್ತು. ಬಹುದೂರದಿಂದ ಬಂದ ಆಯಾಸದಿಂದಲೂ ಸಕಾಲಕ್ಕೆ ನಿದ್ರಾಹಾರಗಳು ದೊರೆಯದುದರಿಂದಲೂ ಕಾಂತಿಯುಕ್ತವಾಗಿರುತ್ತಿದ್ದ ಅವರ ಮುಖಗಳು ನಸು ಬಾಡಿದ್ದವು. ಒಬ್ಬನು ಎತ್ತರವಾಗಿ ತೆಳ್ಳಗಿದ್ದನು, ಆದರೂ ಬಲಿಷ್ಠನು, ಆರೋಗ್ಯ ದೃಢಕಾಯನು ಎಂಬುದು ಆತನ ಚಲನೆಯ ವೈಖರಿಯಿಂದ ತಿಳಿದು ಬರ್ತಾ ಇತ್ತು. ಬಿಸಿಲಿನ ದಾವರ ಅತಿಯಾಗದಿದ್ದರೂ ಆತನು ತಲೆಗೆ ಟೋಪಿಯನ್ನೂ ಹಾಕಿರಲಿಲ್ಲ, ಕೊಡೆಯನ್ನೂ ಸೂಡಿರಲಿಲ್ಲ. ಕ್ರಾಪು ಪೊದೆ ಪೊದೆಯಾಗಿ ತಲೆಯನ್ನೆಲ್ಲ ಒಂದು ತೆರನಾದ ಧೀರ ಸ್ವಚ್ಛಂದತೆಯಿಂದ ಆವರಿಸಿತ್ತು. ಸ್ವಲ್ಪ ಉದ್ದವೆಂದು ಹೇಳಬಹುದಾಗಿದ್ದ ಆತನ ತಲೆಗೂದಲು ಕಾಡಿಗೆಯಂತೆ ಕಪ್ಪಾಗಿ ಸ್ನಿಗ್ಧ ಕೋಮಲವಾಗಿ ಗುಂಗುರು ಗುಂಗುರಾಗಿತ್ತು. ಒಂದೆರಡು ಮುಂಗುರುಳು ಬೆವರಿನಿಂದ ತೊಯ್ದು ಹಣೆಯ ಮೇಲೆ ಮೆತ್ತಿದಂತೆ ವಕ್ರ ವಿನ್ಯಾಸದಿಂದ ಶೋಭಿಸುತ್ತಾ ಇದ್ದವು. ಆ ನಸುಗೆಂಪು ಬಣ್ಣದ ಹಣೆಯ ಮೇಲೆ ಕಡುಗಪ್ಪು ಬಣ್ಣದ ಬಳ್ಳಿಗುರುಳು ರಮಣೀಯ ಸೌಂದರ್ಯವನ್ನ ಮನಸ್ಸಿಗೆ ತರುವಂತಿತ್ತು. ಆದ್ರೆ ಆ ಮುಖಭಂಗಿಯಲ್ಲಿ ಅಬಲಾತಾ ಭಾವ ಲೇಷವಾದರೂ ಇರಲಿಲ್ಲ. ಅದಕ್ಕೆ ಬದಲಾಗಿ ರಸಿಕತೆ ಮನಸ್ಸಿಗೆ ಬರುವಂತಿತ್ತು. ಹಣೆಗೆ ನೇರವಾಗಿ ತೆಗೆದಿದ್ದ ಬೈತಲೆ ಬಾಚದೆ ಇದ್ದುದರಿಂದ ಅಸ್ತವ್ಯಸ್ತವಾಗಿತ್ತು.
ಕರಿಯ ಕೂದಲಿಗೆ ಎರಚಿದ ಮಂಗಳೂರು ಪುಡಿಯಂತೆ ಸಣ್ಣನೆ ನುಣ್ಣನೆ ಕೆಂಪು ಧೂಳಿ ಹತ್ತಿ ಆತನು ಮಾಡಿದ್ದ ಪ್ರಯಾಣದ ದೀರ್ಘತೆಯನ್ನ, ಆ ಪ್ರಯಾಣದ ರಸ್ತೆಯ ಸ್ಥಿತಿಯನ್ನೂ ಸೂಚಿಸ್ತಾ ಇದ್ವು. ಆತನ ಕಣ್ಣುಗಳು ಅಷ್ಟೇನು ಅತಿಶಯ ವಿಸ್ತಾರವಾಗಿರದಿದ್ರೂ ಉಜ್ವಲವಾಗಿ, ಮರ್ಮಭೇದಿ ದೃಷ್ಟಿಯುತವಾಗಿ, ಯೋಗಿಯ ನಯನಗಳಂತೆ ಅಂತರ್ಮುಖವಾಗಿ ತಿಳಿದವರಲ್ಲಿ ಗೌರವ ಭಾವವನ್ನು, ತಿಳಿಯದವರಲ್ಲಿ ಮೋಹವನ್ನು ಉದ್ರೇಕಿಸುವಂತಿದ್ದವು. ಮೂಗು ಉದ್ದವಾಗಿ ತುದಿಯಲ್ಲಿ ಶುಕ ಚುಂಚುವಿನಂತೆ ಬಾಗಿತ್ತು. ಸೃಷ್ಟಿಯ ರಹಸ್ಯಗಳನ್ನ ಕುಟುಕಿ ಒಳಹೊಕ್ಕು ನೋಡುತ್ತೇನೆ ಎನ್ನುವಂತಿತ್ತು. ಅದರ ಅದರ ಮೇಲಿದ್ದ ಒಂದು ನಸು ಹಸುರಾದ ನರವು ಸೌಂದರ್ಯಕ್ಕೆ ಸಬಲತೆ ಗಾಂಭೀರ್ಯಗಳನ್ನ ಕೊಡುತ್ತಿತ್ತು. ಓಷ್ಠವು ಬಾಗಿದ ಧನಸ್ಸಿನಂತೆಯೂ ಅಧರವು ಬಿಲ್ಲಿನ ಸಹಾಯದಿಂದಲೇ ಮಾತ್ರ ತನ್ನ ಶಿಥಿಲತೆಯನ್ನ ಪರಿಹರಿಸಿಕೊಂಡು ಪೌರುಷಯುಕ್ತವಾಗಿರುವ ಕೆಂಬಣ್ಣದ ಹೆದೆಯಂತೆಯೂ ಒಂದನ್ನೊಂದು ಆಶ್ರಯಿಸಿ, ಒಂದನ್ನೊಂದು ಆಲಂಗಿಸಿ, ಒಂದಕ್ಕೊಂದು ಅವಲಂಬನವಾಗಿ ಅಪ್ರಹತಿಯವಾಗಿದ್ದವು. ಅಂದ್ರೆ ಆ ಧನಸ್ಸು ಸುರಚಾಪಕ್ಕಿಂತಲೂ ಹೆಚ್ಚಾಗಿ ಹರಚಾಪವನ್ನೇ ಹೋಲುವಂತಿತ್ತು. ಕೆನ್ನೆಗಳು ತುಟಿಗಳಂತೆಯೇ ಮನೋಹರವಾಗಿದ್ದವು, ಕೋಮಲವಾಗಿರಲಿಲ್ಲ. ಪತಂಗಗಳನ್ನ ಆಕರ್ಷಿಸುವ ದೀಪದ್ಯುತಿಯಂತಿದ್ದವು. ಗಲ್ಲವು ಸಣ್ಣಗೆ ದುಂಡಗೆ ಮೊನಚಾಗಿದ್ದು ಕಠೋರ ಸಾಧನೆಯನ್ನು, ಒಂದು ವಿಧವಾದ ಹಠವನ್ನು ಮನಸ್ಸಿಗೆ ತರುತ್ತಿದ್ದವು. ತಾರುಣ್ಯ ಯೌವನಗಳ ಮಧ್ಯೆ ನಿಂತು ಆ ಎರಡು ಅವಸ್ಥೆಗಳ ಶ್ರೇಷ್ಠಾಂಶಗಳನ್ನ ಒಳಗೊಂಡಿದ್ದ ಆತನ ದೇಹವು ಒಂದು ಉದ್ದವಾದ ಶರ್ಟಿನಿಂದ ಆವೃತವಾಗಿ ವಿಶಾಲವಾಗಿ ಉಬ್ಬಿದ ಉರ ಪ್ರದೇಶವನ್ನ ಪ್ರದರ್ಶಿಸುತ್ತಿತ್ತು. ಆತನು ಹಾಕಿಕೊಂಡಿದ್ದ ಖಾದಿ ಬಟ್ಟೆಯ ಶರ್ಟು, ಅಡ್ಡಲಾಗಿ ಉಟ್ಟಿದ್ದ ಪಂಚೆಯು ಪ್ರಯಾಣದ ಧೂಳಿನಿಂದ ಮಲಿನವಾಗಿದ್ವು. ಒಟ್ಟಿನಲ್ಲಿ ಪೌರುಷ, ಆಧ್ಯಾತ್ಮಿಕತೆ, ಅಂತರ್ಮುಖತೆ, ರಸಿಕತೆ, ಮೇಧಾಶಕ್ತಿ, ಇತರರಿಗೆ ಕಷ್ಟವಲ್ಲದಿದ್ದರೂ ತನಗೇ ಕಷ್ಟಕರವಾಗಬಹುದಾದ ಹಠಭಾವ ಇವುಗಳಿಂದ ಮೆರೆಯುತ್ತಿದ್ದ ಆತನು ಭವ್ಯ ವ್ಯಕ್ತಿಯಾಗಿದ್ದನು. ಜೊತೆಯಲ್ಲಿದ್ದ ಕಿರಿಯವನಲ್ಲಿ ಇದ್ದಂತೆ ಆತನಲ್ಲಿ ಯಾವ ವಿಧವಾದ ಭೋಗ ಸಾಮಗ್ರಿಯೂ ಕಂಡುಬರುತ್ತಿರಲಿಲ್ಲ. ಆತನ ಸರಳ ಸೌಂದರ್ಯವೇ ಒಂದು ಗಂಭೀರ ಭೋಗವಾಗಿತ್ತು. ಆತನ ಜೊತೆಯಲ್ಲಿದ್ದ ಕಿರಿಯ ತರುಣನಲ್ಲಿ ಅಷ್ಟೇನು ವಿಶೇಷ ವ್ಯಕ್ತಿತ್ವ ಇರಲಿಲ್ಲ. ಆತನು ಸ್ವಲ್ಪ ಕುಳ್ಳಾಗಿ ದಪ್ಪವಾಗಿ ಸುಖಾಪೇಕ್ಷೆ ಹೆಚ್ಚಾಗಿರುವವನಂತೆ ಕಂಡು ಬರ್ತಾ ಇದ್ದನು. ಆತನು ಖಾದಿ ಬಟ್ಟೆಯನ್ನೇ ಹಾಕಿಕೊಂಡಿದ್ನು. ತಲೆಗೊಂದು ಬಿಳಿಯ ಖಾದಿ ಟೋಪಿ, ಮೈಗೆ ನೀಲಿ ಬಣ್ಣದ ಕೋಟು, ಕೋಟಿನ ಕಿರುಸೆಯಲ್ಲಿ ಒಂದು ಫೌಂಟನ್ ಪೆನ್, ಕೈಯಲ್ಲೊಂದು ಕೈಗಡಿಯಾರ, ಹೆಚ್ಚು ಎನ್ನಬಹುದಾದ ಅಂಚಿನ ಖಾದಿ ಪಂಚೆ. ವದನವು ಸರಳತೆ ಸೌಶಲ್ಯಗಳಿಂದ ಕೂಡಿ ಮುಗ್ಧವಾಗಿತ್ತು. ದೃಢ ಮನಸ್ಸಾಗಲಿ ದಕ್ಷತೆಯಾಗಲಿ ಮೂರ್ತಿಯಲ್ಲಿ ತೋರಿ ಬರ್ತಾ ಇರಲಿಲ್ಲ.
ಅಂತಹ ಬಿಸಿಲಿನಲ್ಲಿ ತೀರ್ಥಹಳ್ಳಿಯ ಕಲ್ಲು ಸಾರದ ಮೇಲೆ ನಡೆಯುವುದು ಬಹು ಪ್ರಯಾಸ. ಆದ್ರೆ ಆ ಇಬ್ಬರ ಕಾಲುಗಳಲ್ಲಿಯೂ ಮೆಟ್ಟುಗಳಿದ್ದುದರಿಂದ ನೋಯದೇ ನಡೆಯಬಹುದಾಗಿತ್ತು. ಕಿರಿಯವನು ಅತ್ತ ಇತ್ತ ನೋಡದೆ ಹಾದಿ ನಡೀತಾ ಇದ್ದನು. ಹಿರಿಯವನು ಮಾತ್ರ ವೇಗವಾಗಿ ನಡೆಯುತ್ತಲೇ ಕ್ಷಣ ಕ್ಷಣಕ್ಕೂ ಕತ್ತೆತ್ತಿ ಸುತ್ತಲೂ ಬಯಕೆಯ ನೋಟವನ್ನಿಟ್ಟಿ ಸಂತೋಷ ಪಡುವಂತೆ ತೋರುತ್ತಿತ್ತು. ಹೊಳೆಯ ನಡುವೆ ಇರುವ ರಾಮತೀರ್ಥ ಸಮೀಪವಾಗಲು ಆತನ ನಡಿಗೆ ನಿಧಾನವಾಗಿ ಕಡೆಗೆ ನಿಶ್ಚಲವಾಯಿತು. ತಾನು ಕೆಲವು ವರ್ಷಗಳ ಹಿಂದೆ ತೀರ್ಥಹಳ್ಳಿಯಲ್ಲಿ ಓದುತ್ತಿದ್ದಾಗ ಆ ತುಂಗಾ ನದಿಯು ಆ ರಾಮತೀರ್ಥವು ನಿತ್ಯ ಯಾತ್ರಾ ಸ್ಥಳಗಳಾಗಿದ್ದು ಆತನ ನೆನಪಿಗೆ ಬಂದಿತ್ತು. ಕೆಲವು ಹುಡುಗರು ಅಲ್ಲಿ ಈಜುತ್ತಿದ್ದುದನ್ನ ನೋಡಿ ತಾನೂ ಹಾಗೆಯೇ ಈಜಾಡಿದುದನ್ನ ನೆನೆದನು. ಸನ್ನಿವೇಶವೇನೋ ಹಿಂದೆ ಇದ್ದಂತೆಯೇ ಕಂಡಿತ್ತು. ಆದ್ರೆ ತಾನು ಮಾತ್ರ ಹಿಂದೆ ಇದ್ದಂತಿರಲಿಲ್ಲ. ಪರ್ವತಗಳ ಸಂದಿಯಲ್ಲಿ ಕಾಣಿಸಿಕೊಂಡು ಹರಿದು ಬಂದ ಹೊಳೆ ಅಂದಿನಂತೆಯೇ ಇಂದು ಪರ್ವತಗಳ ಇಡುಕಿನಲ್ಲಿ ಕಣ್ಮರೆಯಾಗುತ್ತಿತ್ತು. ತುಂಗೆಯ ಇಕ್ಕೆಲದ ದಡಗಳಲ್ಲಿ ಅಂದಿನಂತೆ ಅರಣ್ಯಗಳು ಮಾಲೆ ಮಾಲೆಯಾಗಿ ನಿಂತಿದ್ದವು. ಆಗಿದ್ದ ಮರಗಳಲ್ಲಿ ಈಗಲೂ ಅನೇಕವಿವೆ. ನದಿಯ ನಡುವೆ ಮಲಗಿದ್ದ ಆ ಹೆಬ್ಬಂಡೆಯ ರಾಶಿಗಳು ಈಗಲೂ ಅಂದಿನಂತೆಯೇ ಇವೆ. ಒಂದು ಮಾತ್ರ ಪ್ರವಾಹದಲ್ಲಿ ಉರುಳಿ ಬಿದ್ದಿದೆ. ಬಂಡೆಯಿಂದ ಬಂಡೆಗೆ ಧುಮುಕುತ್ತಿದ್ದ ಜಲರಾಶಿ ಸಮಂತಿತವಾಗಿ ನೊರೆ ನೊರೆಯಾಗಿ ತುಂತುರು ತುಂತುರಾಗಿ ಘೂರ್ಣಾಮಯವಾಗಿ ಕಡೆಗೆ ತೆರೆ ತೆರೆಯಾಗಿ ಬಿಸಿಲಿನಲ್ಲಿ ಮಿರುಗಿ ಮಿರುಗಿ ಅಂದಿನಂತೆಯೇ ಇಂದು ಲೀಲಾ ಮಗ್ನವಾಗಿರುವಂತೆ ತೋರುತ್ತಿದೆ. ಅಣ್ಣನು ಬಾರದೆ ನಿಂತುದನ್ನ ಕಂಡ ತಮ್ಮನು ಕೂಗಿದನು. ಅಣ್ಣನು ಎಚ್ಚೆತ್ತವನಂತೆ ಫಕ್ಕನೆ ತಿರುಗಿ ನೋಡಿ ಮುಂದೆ ಸಾಗಿದನು. ಮುಗುಳಾದ ಕಿರುನಗೆಯೊಂದು ಆತನ ತುಟಿಗಳಲ್ಲಿ ಕೊಂಕು ತೋರಿ ಮರೆಯಾಯಿತು. ಎಷ್ಟು ಪರವಶವಾಗಿದ್ದ ಎಂದು. ಹಿರಿಯವನು ಹತ್ತಿರ ಬರಲು ಕಿರಿಯವನು, ಏನು ನೋಡುತ್ತಿದ್ದೀಯಪ್ಪ ಈ ಬಿಸಿಲಿನಲ್ಲಿ ಎಂದನು. ಹುಡುಗರು ಈಜುತ್ತಿದ್ದರು. ಅದನ್ನು ನೋಡಿ ನಾವು ಈಜುತ್ತಿದ್ದುದನ್ನ ನೆನೆದು ಹಾಗೆಯೇ ನಿಂತು ಬಿಟ್ಟೆ. ಅವರು ಈಗಲೂ ನಾವು ಆಡಿದ ಕಿಲ್ಲಾಟವನ್ನೇ ಆಡುತ್ತಿದ್ದಾರೆ. ಬಾ ಹೋಗೋಣ, ಹೊತ್ತಾಯಿತು. ಸದ್ಯ ಮನೆ ಸೇರಿದ್ರೆ ಸಾಕಾಗಿದೆ. ಏನು ಬಿಸಿಲು! ಅವರಿನ್ನೂ ಬರ್ಲೇ ಇಲ್ಲ. ಏನು ನಾವೇ ಗಾಡಿ ಹೊಡೆದುಕೊಂಡು ಹೋಗೋಣವೇನು? ಇಬ್ಬರೂ ತಾವು ನಡೆದು ಬಂದ ಕಲ್ಲು ಸಾರದ ದಾರಿಯನ್ನೇ ಹೊಳೆಯ ಆಚೆಯ ದಡದವರೆಗೂ ನೋಡಿದರು. ಅವರು ಸುಮಾರು ಎರಡು ಫರ್ಲಾಂಗು ನಡೆದು ಬಂದಿದ್ರು. ಕಲ್ಲು ಸಾರ ಇನ್ನೂ ಒಂದೂವರೆ ಫರ್ಲಾಂಗು ಇತ್ತು. ತಮ್ಮನು ಮುನಿಸಿನಿಂದ, ಅವರು ಇನ್ನೂ ಏನು ಮಾಡುತ್ತಿದ್ದಾರೆ? ಎರಡು ಟ್ರಂಕು ಹೊತ್ತುಕೊಂಡು ಬರುವುದಕ್ಕೆ ಎಷ್ಟು ಹೊತ್ತು ಎಂದನು. ಅಣ್ಣನು ಪೇಟೆಯಲ್ಲಿ ಏನಾದರೂ ಕೆಲಸವಿತ್ತೋ ಏನೋ ಎಂದನು. ಇಬ್ಬರು ಮತ್ತೆ ಬೇಗ ಬೇಗನೆ ನಡೆದರು. ತಮ್ಮನು, ಕೆಲಸವೇನು? ಹೋಟೆಲಿಗೆ ಹೋದರೇನು?
ಆ ಪುಟ್ಟಣ್ಣ ಹೋದಲ್ಲಿಯೇ ಹೀಗೆ ಎಂದನು. ಮತ್ತೆ ಅರ್ಧ ಫರ್ಲಾಂಗು ನಡೆದ ತರುವಾಯ ಹಿರಿಯವನು ಹಿಂತಿರುಗಿ ನೋಡಿ, ಓ ಅಲ್ಲೇ ಬರುತ್ತಿದ್ದಾರೆ ಎಂದನು. ತಮ್ಮನೂ ತಿರುಗಿ ನೋಡಿ, ಅದು ಯಾರದು, ಇನ್ನೊಬ್ಬರು ಇದ್ದಾರಲ್ಲ ಪೇಟದವರು ಎಂದನು. ಯಾರೋ ಏನೋ ದೂರಕ್ಕೆ ಗೊತ್ತಾಗೋದಿಲ್ಲ. ಇಬ್ಬರು ನದಿಯ ಕಲ್ಲು ಸಾರವನ್ನ ದಾಟಿ ತರುಣಿ ಬೀಡವಾಗಿದ್ದ ದಡವನ್ನ ಸೇರಿ ಮುಂದೆ ನಡೆದರು. ಮರದ ನೆಳಲು ತಿಳಿಗುಳದಂತೆ ತಂಪಾಗಿತ್ತು. ಕುರುವಳ್ಳಿಯ ಅರಳಿ ಕಟ್ಟೆಯ ಬುಡದಲ್ಲಿ ಅವರ ಮನೆಯ ಕಮಾನು ಗಾಡಿ ನಿಂತಿತ್ತು. ನೊಗಕ್ಕೆ ಕಟ್ಟಿದ್ದ ಎತ್ತುಗಳೆರಡು ಮಲಗಿ ಅರೆಗಣ್ಣು ಮಾಡಿಕೊಂಡು ಮೆಲುಕು ಹಾಕುತ್ತಿದ್ದವು. ಆಗಾಗ ಹಾರಿ ಬಂದು ಮೈಮೇಲೆ ಕೂರುತ್ತಿದ್ದ ನೊಣಗಳನ್ನ ಬಾಲದಿಂದ ಅಟ್ಟಿಕೊಳ್ಳುತ್ತಿದ್ದವು. ಕೆಲವು ಸಾರಿ ಕುತ್ತಿಗೆಯ ಬುಡದಲ್ಲಿಯೂ ತಲೆಯ ಮೇಲೆಯೂ ಕೂರುತ್ತಿದ್ದ ನೊಣಗಳನ್ನ ತಲೆಯಲ್ಲಾಡಿಸಿ ಅಟ್ಟಿಕೊಳ್ಳುವಾಗ ಗಂಟೆಯ ಸರವು ಹತ್ತಾರು ಗಾನದ ಹನಿಗಳನ್ನ ಸೂಸಿ ಮತ್ತೆ ನಿಶ್ಶಬ್ದವಾಗುತ್ತಿತ್ತು. ಅವುಗಳಲ್ಲಿ ಒಂದು ಎತ್ತು ಕಪ್ಪಾಗಿತ್ತು, ಮತ್ತೊಂದು ಬೂದು ಬಣ್ಣದ್ದು. ಇಬ್ಬರೂ ಗಾಡಿಯ ಬುಡಕ್ಕೆ ಹೋದಾಗ ಕಪ್ಪು ಎತ್ತು ಗಂಟೆಯ ಸರವನ್ನ ಗಾನಗೈಯುತ್ತಾ ಎದ್ದು ನಿಂತು ಹಿರಿಯವನು ಸ್ವಲ್ಪ ಹಿಂದಕ್ಕೆ ಸರಿದು, ರಾಮು ಮುಂದೆ ಹೋಗಬೇಡ, ಎಲ್ಲಿಯಾದರೂ ಹಾದು ಬಿಟ್ಟರೆ ಕಷ್ಟ, ಅವರು ಬಂದ ಮೇಲೆಗೆ ಗಾಡಿ ಹತ್ತಿದರಾಯಿತು ಎಂದು ತನ್ನ ಭಯಕ್ಕೆ ತಾನೇ ಮುಗುಳು ನಕ್ಕನು. ಕಿರಿಯವನು, ಸರಿ, ನಾವೇನು ಹೊಸಬರೇನು ಅದಕ್ಕೆ, ಎತ್ತಾದರೂ ಗುರುತು ಸಿಕ್ಕುವುದಿಲ್ಲವೇನು ಎಂದು ಮುಂದೆ ಹೋಗಿ ಮಲಗಿದ್ದ ಎತ್ತಿನ ಬೆನ್ನನ್ನ ಚಪ್ಪರಿಸಿ ತಟ್ಟಿ, ನಂದಿ ಏಳು ಎಂದನು. ಆ ಸಾಧು ಪ್ರಾಣಿ ಎದ್ದು ನಿಂತು ಆಗಂತುಕನನ್ನ ನೋಡಿತು. ಅದರ ಕಣ್ಣುಗಳಲ್ಲಿ ಯಾವ ಜ್ಞಾನದ ಅಥವಾ ಅಜ್ಞಾನದ ಸುಳಿವೂ ಇರದಿದ್ದರೂ ಹಿರಿಯವನು ತನ್ನ ಗುರುತು ಅದಕ್ಕೆ ಸಿಕ್ಕಿತೆಂದು ಊಹಿಸಿಕೊಂಡು ಸ್ವಲ್ಪ ಹಿಗ್ಗಿದನು. ಅದರ ಗಂಗೆ ದೊವಲನ್ನ ನೀವಿ ಉಪಚಾರ ಮಾಡಿ ಮತ್ತೊಂದು ಎತ್ತಿನ ಬಳಿಗೆ ಹೋಗುವಷ್ಟರಲ್ಲಿ ಅದು ಉದ್ವೇಗದಿಂದ ಕುಣಿದಾಡಿತು. ತಮ್ಮನು ಹಿಂದಕ್ಕೆ ನೆಗೆದುದನ್ನು ಕಂಡು ಅಣ್ಣನು ಗಹಗಹಿಸಿ ನಕ್ಕು, ನಾನು ಹೇಳಲಿಲ್ಲವೇ ನಿನಗೆ ಎಂದನು. ತಮ್ಮನು ಸ್ವಲ್ಪ ನಾಚಿ ಕೋಪದಿಂದ ಕರಿಯ ಎತ್ತನ್ನ ನೋಡುತ್ತಾ, ಆ ಹಾಳು ಲಚ್ಚ ಅದರ ಸ್ವಭಾವ ಎಲ್ಲಿ ಬಿಟ್ಟಿತು, ಹೊಸದಾಗಿ ತಂದಾಗ ಗಾಡಿಯವನನ್ನೇ ತಿವಿಯಲಿಲ್ಲವೇನು ಎನ್ನುತ್ತಾ ಅಣ್ಣನ ಬಳಿಗೆ ಬಂದನು. ಅಂತೂ ಅವರಿಬ್ಬರು ಆ ಗಾಡಿ ಮತ್ತು ಎತ್ತುಗಳನ್ನ ನೋಡಿ ಮನೆಯವರನ್ನೇ ಕಂಡಂತಾಗಿ ಸಂತೋಷಗೊಂಡರು. ಅವುಗಳನ್ನ ನೋಡಿದ್ರೆ ಅವರ ಮನಸ್ಸಿನಿಂದ ಮೈಸೂರು, ಚಾಮುಂಡಿ ಬೆಟ್ಟ, ಅರಮನೆ, ಕುಕ್ಕನಹಳ್ಳಿಯ ಕೆರೆ, ಅಠಾರ ಕಚೇರಿ, ಹೈಸ್ಕೂಲು, ಕಾಲೇಜು, ಜನಸಂದಣಿ ಎಲ್ಲವೂ ಮಾಯವಾಗಿ ಅದಕ್ಕೆ ಬದಲಾಗಿ ತಮ್ಮ ಮನೆ, ಕಾಡು, ಕೊಟ್ಟಿಗೆ, ಗದ್ದೆ, ದನಕರು, ತೋಟ, ಕೂಲಿಯಾಳುಗಳು ಮೊದಲಾದವುಗಳು ಸುಳಿದವು. ಅಲ್ಲದೆ ತಮ್ಮನ್ನ ಮನೆಗೊಯ್ಯುವ ಪ್ರಾಣಿಗಳ ವಿಚಾರದಲ್ಲಿ ಅವರಿಗೆ ಪ್ರೀತಿ ಇಲ್ಲದೆ ಬೇರೆ ಯಾವ ಭಾವಕ್ಕೂ ಸ್ಥಳವಿರಲಿಲ್ಲ.
ಲಚ್ಚಣ್ಣ ತಂಟೆಗೆ ಹೋಗೋದು ಅಪಾಯಕಾರಿ ಎಂದು ತಿಳಿದ ರಾಮಯ್ಯನು ಪುನಃ ನಂದಿಯ ಬಳಿಗೆ ಹೋಗಿ ಅದನ್ನ ನಾನಾ ವಿಧವಾಗಿ ಮುದ್ದಿಸತೊಡಗಿದನು. ಹಿರಿಯವನಾದ ಹೂವಯ್ಯನು ತರಗು ಬಿದ್ದು ಮೃದುವಾಗಿದ್ದ ನೆಲದ ಮೇಲೆ ಕುಳಿತು ಮೇಲೆ ಮರಗಳಲ್ಲಿ ಚಿಲಿಮಿಲಿ ಗುಟ್ಟುತ್ತಾ ಕೊಂಬೆಯಿಂದ ಕೊಂಬೆಗೆ ಕುಪ್ಪಳಿಸುತ್ತಿದ್ದ ಹಕ್ಕಿಗಳ ಕಡೆಗೂ, ಎದುರಿಗೆ ಕಾಣುತ್ತಿದ್ದ ಹೊಳೆಯಾಚೆಯ ಪುರದ ಮನೆ ಮಂದಿರಗಳ ಕಡೆಗೂ, ಮರಗಳ ವಿತಾನದ ಸಂಧಿ ಸಂಧಿಗಳಲ್ಲಿ ನೆತ್ತಿಯ ಮೇಲೆ ಕಾಣುತ್ತಿದ್ದ ನೀಲಾಕಾಶದ ಕಡೆಗೂ, ಅಲ್ಲಲ್ಲಿ ತೇಲುತ್ತಿದ್ದ ಬಿಳಿಯ ಬಣ್ಣದ ಉಣ್ಣೆ ಮುಗಿಲುಗಳ ಕಡೆಗೂ ನೋಡುತ್ತಾ ಅಂತರ್ಮುಖಿಯಾಗಿ ಕುಳಿತನು. ಆತನ ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು, ಚಿತ್ರಗಳು ಸತತವಾಗಿ ಮಿಂಚುತ್ತಾ ಇದ್ವು. ತನ್ನ ವಿಧಿ, ತನ್ನ ಧ್ಯೇಯ, ತನಗೆ ಬರಲಿರುವ ಅಡಚಣೆಗಳು, ವಿಧವೆಯಾಗಿದ್ದ ತನ್ನ ತಾಯಿ, ತನ್ನ ಮತ್ತು ತನ್ನ ತಾಯಿಯ ಮೇಲೆ ತನ್ನ ಚಿಕ್ಕಪ್ಪನಿಗಿರುವ ಒಂದು ವಿಧವಾದ ಹೊಟ್ಟೆ ಕಿಚ್ಚು ಇತ್ಯಾದಿ ವಿಷಯಗಳು ಮನೋರಾಜ್ಯದಲ್ಲಿ ಪ್ರವಹಿಸುತ್ತಿರಲು ಮರದ ಮೇಲೆ ಕೋಗಿಲೆಯೊಂದು ಕುಹು ಕುಹು ಎಂದು ಕೂಗಿತು. ಹೂವಯ್ಯ ಒಂದು ಜಗತ್ತಿನಿಂದ ಮತ್ತೊಂದು ಜಗತ್ತಿಗೆ ಬಿದ್ದವನಂತೆ ಎಚ್ಚೆತ್ತು ನೋಡಿದನು. ಕೋಗಿಲೆ ಕಣ್ಣಿಗೆ ಬಿತ್ತು. ಹಸಿರು ಎಲೆಗಳ ಮಧ್ಯೆ ಕರ್ರಗೆ ಕುಳಿತು ಕೂಗುತ್ತಿತ್ತು. ಆ ಕೂಗು ಹೂವಯ್ಯನಿಗೆ ನನ್ನಂತಾಗು ನನ್ನಂತಾಗು ಎನ್ನುವಂತಿತ್ತು. ಅಷ್ಟರಲ್ಲಿ ದೂರದ ಮನೆಯೊಂದರಲ್ಲಿ ಎರಡು ಬೀದಿ ನಾಯಿಗಳು ಎಂಜಲೆಗಾಗಿ ಕಚ್ಚಾಡಿ ಗಲಭೆ ಎಬ್ಬಿಸಿದವು. ಒಂದು ಮತ್ತೊಂದನ್ನ ಚೆನ್ನಾಗಿಯೇ ಮುರಿದು ಓಡಿಸಿತು. ಅದು ಊರೆಲ್ಲ ಎಚ್ಚರುವಂತೆ ಕುಯ್ಯೋ ಎಂದು ಕಿರುಚುತ್ತಾ ಹೋಯಿತು. ರಾಮಯ್ಯ ಹಿಂತಿರುಗಿ ನೋಡಿ ಸ್ವಲ್ಪ ಗಟ್ಟಿಯಾಗಿ ಅಧಿಕಾರವಾಣಿಯಿಂದ ಯಾಕೆ ಇಷ್ಟು ಹೊತ್ತಾಯ್ತು ಎಂದನು. ಹೂವಯ್ಯನು ತಿರುಗಿ ನೋಡಿದನು. ಗಾಡಿಯಾಳು ನಿಂಗ ತನ್ನ ಟ್ರಂಕನ್ನ ತಲೆಯ ಮೇಲೆ ಹೊರಲಾರದೆ ಹೊತ್ತುಕೊಂಡು ಬರುತ್ತಿದ್ದನು. ಅವನ ಮುಖದಲ್ಲಿ ಬೆವರ ಹನಿ ಪೋಣಿಸಿತ್ತು. ತಲೆಗೆ ಸುತ್ತಿದ್ದ ಕೆಂಪು ವಸ್ತ್ರ ಒಂದು ಕಡೆಗೆ ಸರಿದು ಹೋಗಿ ಜೋಲಾಡುತ್ತಿತ್ತು. ಅವನ ಜುಟ್ಟು ಸಿಕ್ಕು ಸಿಕ್ಕಾಗಿ ಕೆದರಿ ಹೋಗಿತ್ತು. ಅವನು ಹಾಕಿಕೊಂಡಿದ್ದ ಯಾರೋ ದಾನ ಮಾಡಿದ್ದ ಕೋಟು ಗುಂಡಿ ಇಲ್ಲದುದರಿಂದ ಬಾಯಿ ತೆರೆದುಕೊಂಡು ಅವನ ಡೊಳ್ಳು ಹೊಟ್ಟೆಯನ್ನ ಪ್ರದರ್ಶಿಸುತ್ತಿತ್ತು. ಆ ಡೊಳ್ಳು ಹೊಟ್ಟೆ ಬೊಜ್ಜಿನಿಂದಾಗಿದುದರಲ್ಲ, ಹಲಸಿನಕಾಯಿ ದಪ್ಪದ ಜ್ವರಗಡ್ಡೆಯ ಮಹಿಮೆಯಿಂದಾಗಿತ್ತು. ಅವನು ಮೊಳಕಾಲಿನವರೆಗೆ ಸುತ್ತಿದ್ದ ಪಂಚಿ ಕೊಳೆಯ ಬೀಡಾಗಿತ್ತು. ಒಂದು ಕಾಲಿಗೆ ಮಾತ್ರ ಬೆಳ್ಳಿಯಿಂದ ಮಾಡಿದ ದೇವರ ಸರಿಗೆ ಬಳೆ ಹಾಕಿದ್ದನು. ಗಡ್ಡದ ಕೂದಲು ಅರ್ಧ ಅಂಗುಲ ಬೆಳೆದಿತ್ತು. ಹೊಟ್ಟೆಯನ್ನು ಬೆಟ್ಟವೆಂದು ಭಾವಿಸಿದ್ರೆ ಎದೆ ಕಣಿವೆಯಾಗಿತ್ತು. ಅವನನ್ನ ನೋಡಿದ್ರೆ ಎಂತಹ ಕ್ರೂರಿಯೂ ಕೂಡ ಕರಗಿ ಹೋಗುವಂತಿದ್ದನು. ಟ್ರಂಕಿನ ಭಾರದಿಂದ ಅವನ ಕೀಲುಗಳೆಲ್ಲ ಕಳಚಿ ಬೀಳುವವೋ ಎಂಬುವಂತೆ ಏದುತ್ತಾ ನಡೆದು ಬರ್ತಾ ಇದ್ದನು. ರಾಮಯ್ಯನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲೂ ಅವನಿಂದ ಸಾಧ್ಯವಾಗಲಿಲ್ಲ. ಹೂವಯ್ಯನ ಸಹಾಯದಿಂದ ಟ್ರಂಕನ್ನ ಗಾಡಿಗಿಟ್ಟ ಮೇಲೆ ಅವನು ನಿಸುಡುಯುತ್ತಾ ತನ್ನ ತಲೆಯ ಕೆಂಪು ವಸ್ತ್ರವನ್ನ ಬಿಚ್ಚಿ ಮುಖದ ಬೆವರನ್ನ ಒರೆಸಿ ಅದನ್ನು ಗಾಡಿಯ ಕತ್ತರಿಯ ಮೇಲೆ ಎಸೆದನು. ಅವನನ್ನು ಕಂಡರೆ ಹಳ್ಳಿಯ ದುಃಖ, ರೋಗ, ದಾರಿದ್ರ್ಯಗಳೆಲ್ಲ ಮೈವೆತ್ತಂತೆ ತೋರುತ್ತಿತ್ತು.
ರಾಮಯ್ಯನು ಅವನೆಲ್ಲಿ ಹೋದನು, ಯಾಕೋ ಇಷ್ಟೊತ್ತಾಯ್ತು ಎಂದನು. ಎಂತದ್ದು ಹೇಳಿ ಹೇಳಿ, ಈ ಬಿಸಿಲಾಗೆ ಕಾಲೇ ಬರೋದಿಲ್ಲ. ಅಲ್ರಯ್ಯ, ಈ ಟ್ರಂಕಾಗೆ ಏನಿಟ್ಟಿದ್ದೀರಿ? ಕಬ್ಬಿನ ನೆಗ್ದಂಗೆ ಆಗ್ತದೆ. ಪುಸ್ತಕ ಕಣೋ, ಕಾಗ್ದ ಕೂಡ ಇಷ್ಟು ಬಾರಾನ. ಇದನ್ನೆಲ್ಲ ಹ್ಯಾಂಗ್ ಓದ್ತೀರೋ ಏನೋ, ಒಂದುಗಳಿಗೆ ಹೊರಾಕಾಗಿಲ್ಲ ನನ್ನಿಂದ. ರಾಮಯ್ಯನಿಗೆ ನಗು ಬಂದು ಹೂವಯ್ಯನ ಕಡೆ ನೋಡಿದನು. ಅವನು ನಗುತ್ತಿದ್ದನು. ಅಷ್ಟರಲ್ಲಿ ನಿಂಗ ಹೊಳೆಯಿಂದ ಬರುವ ಕಿರುದಾರಿಯ ಕಡೆಗೆ ನೋಡುತ್ತಾ, ಅಕೊಳ್ರಪ್ಪ ಬಂದ್ರಲ್ಲ ಅಂದನು. ಪುಟ್ಟಣ್ಣನು ಮತ್ತೊಂದು ಟ್ರಂಕನ್ನ ಕೈಯಲ್ಲಿ ಎತ್ತಿಕೊಂಡು ಸಾವಕಾಶವಾಗಿ ಬರುತ್ತಿದ್ದನು. ಎಣ್ಣೆಗಪ್ಪಿನ ಮನುಷ್ಯ. ತಲೆಯಲ್ಲೊಂದು ಕರಿಯ ಹಾಸನದ ಟೋಪಿ, ಅದರೊಳಗೆ ಕ್ರಾಪಾಗಲಿ ಜುಟ್ಟಾಗಲಿ ಯಾವುದೂ ಇದ್ದಂತೆ ತೋರ್ತಾ ಇರಲಿಲ್ಲ. ಹುಡುಕಿದ್ರೆ ಬೇಕಾದಷ್ಟು ಎಣ್ಣೆ ಜಿಡ್ಡು ಸಿಗ್ತಾ ಇತ್ತು. ಗುಂಡಿಗಳಿದ್ರೂ ಸೆಕೆಗಾಗಿ ತೆರೆದಿದ್ದ ಅಂಗಿ ಒಳಗಿದ್ದ ಕೊಳಕು ಶರ್ಟ್ ಅನ್ನ ಪ್ರದರ್ಶಿಸುತ್ತಿತ್ತು. ಆ ಶರ್ಟ್ ಹೊಲಿಸುವಾಗ ಜಾತಿಯಲ್ಲಿ ಬಿಳಿಯದಾಗಿದ್ರೂ ಕ್ರಮೇಣ ಜಾತಿಗಿಟ್ಟು ಬಿಳಿಯದೂ ಅಲ್ಲ ಕಪ್ಪೂ ಅಲ್ಲವಾಗಿತ್ತು. ಅವನು ಸುತ್ತಿದ್ದ ಅಡ್ಡ ಪಂಚೆಯೇನೋ ಕಾಲಿನ ತುದಿಯವರೆಗೂ ಇತ್ತು. ಆದರೆ ಅದೂ ಬಿಳಿದು ಎನಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಂತೆ ಹೊರತು ಬಿಳೆಯದಾಗಿರಲಿಲ್ಲ. ಒಟ್ಟಿನಲ್ಲಿ ಅವನನ್ನ ನೋಡಿದ್ರೆ ಉಡುಪಿನಲ್ಲಾಗಲಿ ಮುಖಭಂಗಿ ರೀತಿ ನೀತಿಗಳಲ್ಲಾಗಲಿ ಯಾರೂ ಸೇವಕನೆಂದು ಹೇಳುವ ಹಾಗಿರಲಿಲ್ಲ. ಮುಖವು ಕಪ್ಪಗೆ ಗಟ್ಟಿಮುಟ್ಟಾಗಿದ್ದು ಆ ದಿನ ತಾನೇ ಕ್ಷೌರ ಮಾಡಿಸಿಕೊಂಡಿತ್ತು. ಎದೆ ಅಗಲವಾಗಿ ಮೈಕಟ್ಟು ಬಲವಾಗಿ ಒಂದು ರೀತಿಯಲ್ಲಿ ಪ್ರತಿಭಟನಾ ಮೂರ್ತಿಯಾಗಿ ಕಾಣುತ್ತಿದ್ದನು. ಅವನನ್ನ ನೋಡಿದ್ರೆ ತ್ರಿಕೋನದ ನೆನಪಾಗುತ್ತಿದ್ದಂತೆ ಹೊರತು ವೃತ್ತದ ನೆನಪಾಗುತ್ತಿರಲಿಲ್ಲ. ಆದ್ರೆ ಸ್ವಭಾವದಲ್ಲಿ ಚಕ್ರದಂತೆ ಉರುಳಿಕೊಂಡು ಹೋಗುವವನೇ ಹೊರತು ತ್ರಿಕೋನದಂತೆ ಅಡಿಗಡಿಗೆ ಬೀಳುವಂತವನಾಗಿರಲಿಲ್ಲ. ಅವನ ವಯಸ್ಸು ಸುಮಾರು ಮೂವತ್ತೈದು ಎಂದು ಊಹಿಸಬಹುದಾಗಿತ್ತು. ಹೂವಯ್ಯನನ್ನಾಗಲಿ ರಾಮಯ್ಯನನ್ನಾಗಲಿ ಪುಟ್ಟಣ್ಣ ಯಾರು ಎಂದು ಕೇಳಿದ್ರೆ ಹೇಳಲು ಅವರಿಗೆ ಸ್ವಲ್ಪ ಕಷ್ಟವೇ ಆಗುತ್ತಿತ್ತು. ಒಂದು ವೇಳೆ ಹೇಳಿದ್ರೆ ಬಹುಶಃ ನಮ್ಮ ಮನೆಯಲ್ಲಿದ್ದಾನೆ ಅಥವಾ ನಮ್ಮ ಜಾತಿ ಎಂದು ಹೇಳುತ್ತಿದ್ದರೋ ಏನೋ. ಯಾಕಂದ್ರೆ ಅವನು ಬಂಧುವೂ ಆಗಿರಲಿಲ್ಲ, ಸೇವಕನೂ ಆಗಿರಲಿಲ್ಲ. ಹೊರಗಿನವರು ಯಾರಾದ್ರೂ ಕೇಳಿದ್ದರೆ ಬಹುಶಃ ಅವನೊಬ್ಬ ಗಟ್ಟಿಗನಾದ ಬೇಟೆಗಾರ ಎನ್ನಬಹುದಿತ್ತು. ಅವನಿಗೆ ಕೋವಿ ಕೆಲಸ, ಕಬ್ಬಿಣದ ಕೆಲಸ, ಬಡಿಗೆ ಕೆಲಸ, ಬೆತ್ತದ ಕೆಲಸ ಇತ್ಯಾದಿ ಹತ್ತಾರು ಕಸುಬುಗಳು ತಿಳಿದಿದ್ದವು. ಆದ್ರೆ ಯಾವುದನ್ನೂ ಸಂಪಾದನೆಗಾಗಿ ಉಪಯೋಗಿಸಿಕೊಂಡವನೇ ಅಲ್ಲ. ಆತನಿಗೆ ದುಡ್ಡು ಬೇಡವಾಗಿತ್ತು ಎಂದಲ್ಲ. ಅವನೊಂದು ತರಹದ ವಿರಾಮ ಮೂರ್ತಿ. ಕಠಿಣವಾಗಿ ಮಾತನಾಡುವವರು ಅವನನ್ನ ಶುದ್ಧ ಸೋಮಾರಿ ಎಂದೂ ಕರೆಯುತ್ತಿದ್ದರು. ಅವನಿಗೆ ಮದುವೆಯಾಗಿರಲಿಲ್ಲ. ಮನೆ ಮಠ ಗದ್ದೆ ಗಿದ್ದೆ ಒಂದೂ ಇರಲಿಲ್ಲ. ಹೂವಯ್ಯನನ್ನು ಅವನನ್ನು ವಿನೋದಕ್ಕಾಗಿ ಕಾಡು ಫಕೀರ ಎಂದು ಕರೆಯುತ್ತಿದ್ದನು. ಹೂವಯ್ಯ ರಾಮಯ್ಯರಿಗೆ, ಹೆಚ್ಚಾಗಿ ಹೂವಯ್ಯನಿಗೆ ರಜಾ ಕಾಲದಲ್ಲಿ ಮನೆಗೆ ಬಂದಾಗಲೆಲ್ಲ ಪುಟ್ಟಣ್ಣನೇ ಬೇಟೆಯಲ್ಲಿ ಸಹಾಯಕವಾಗುತ್ತಿದ್ದ. ಅವನು ಕಾಣದ ಕಾಡಿರಲಿಲ್ಲ, ಹೊಡೆಯದ ಮೃಗವಿರಲಿಲ್ಲ, ಮಾಡದ ಸಾಹಸವಿರಲಿಲ್ಲ.
ಪುಟ್ಟಣ್ಣನು ಸಮೀಪನಾಗುತ್ತಲೇ ಹೂವಯ್ಯನು ನಗು ನಗುತ್ತಾ, ಏನೋ ಮಾಡುತ್ತಾ ಕೂತಿದ್ದೀಯೋ ಹೊಳೆಯ ಮಧ್ಯೆ ಇಷ್ಟು ಹೊತ್ತು? ನಾವಿನ್ನು ಮನೆ ಸೇರೋದು ಯಾವಾಗ? ಈಗಾಗ್ಲೇ ಹನ್ನೆರಡು ಗಂಟೆ ಹೊಡೆದು ಹೋಯಿತು. ಹೊಟ್ಟೆಗೆ ಬೇರೆ ಬೆಂಕಿ ಬಿದ್ದಂತಾಗಿದೆ ಎಂದನು. ಪುಟ್ಟಣ್ಣ ಹಲ್ಲು ಬಿಡುತ್ತಾ, ಅದಕ್ಕೇನು, ದಾರಿ ಮೇಲೆ ನೆಂಟರ ಮನೆಗಳಿಗೆ ಬರಗಾಲವೇನು ನಿಮಗೆ ಅಂದನು. ಹೂವಯ್ಯ, ಸರಿ ಸರಿ, ನಿನಗೇನು ಕಾಡು ಫಕೀರ, ಎಲ್ಲೆಂದರಲ್ಲಿ ಕೂಳು ತಿಂದು ಮಲಗಿ ಬಿಡ್ತೀಯ ಎಂದು ರಾಮಯ್ಯನ ಕಡೆಗೆ ತಿರುಗಿ, ಹೌದು ರಾಮು, ದಾರಿಯಲ್ಲಿ ಮುತ್ತಳ್ಳಿ ಸಿಗುತ್ತದೆ, ಅಲ್ಲಿ ಊಟ ಕತ್ತರಿಸಿಕೊಂಡು ಹೋಗಿಬಿಡೋಣ ಎಂದನು. ರಾಮಯ್ಯ, ಯಾರಾದ್ರೂ ಸಿಕ್ಕಿ ಕರೆದರೆ ಹೋಗೋಣ, ಇಲ್ಲದಿದ್ರೆ ನೆಟ್ಟಗೆ ಮನೆಗೆ ಹೋಗಿಬಿಡೋಣ ಎಂದನು. ತನ್ನ ಕೈಯಲ್ಲಿದ್ದ ಗಡಿಯಾರವನ್ನ ನೋಡಿಕೊಂಡು, ಈಗೇನು ಹನ್ನೆರಡು ಗಂಟೆ, ಎರಡು ಗಂಟೆ ಮನೆಗೆ ಹೋಗ್ತೇವೆ, ನಿಂಗ ಗಾಡಿ ಜೋರಾಗಿ ಬಿಡಬೇಕು ಎಂದನು. ಎತ್ತುಗಳನ್ನ ನೊಗಕ್ಕೆ ಕಟ್ಟಿ ಆಗಲೇ ಸಿದ್ಧನಾಗಿ ನಿಂತಿದ್ದ ನಿಂಗನು, ಆಗಲಿ ನನ್ನೊಡೆಯ, ರೈಲು ಹೋದಾಂಗೆ ಹೋದರೆ ಸೈಯಲ್ಲ, ನಿಮ್ಗ್ಯಾಕೆ, ಗಾಡಿ ಹತ್ತಿ ನಾಗಾಲೋಟ ಓಡಿಸ್ತೀನಿ, ನೋಡ ಬೈದಂತೆ ಆಮೇಲೆ ಎಂದು ಎತ್ತಿನ ಭುಜವನ್ನು ಚಪ್ಪರಿಸಿದನು. ಮರಯ, ನಿನ್ನ ರೈಲು ಬೇಡ, ಮೋಟಾರು ಬೇಡ, ಸದ್ಯ ಗಾಡಿ ಚರಂಡಿಗೆ ಮುಗಿಚಿಕೊಳ್ಳದಂತೆ ಹೊಡೆದುಕೊಂಡು ಹೋಗು, ಏನು ಒಂದು ಅರ್ಧ ಗಂಟೆ ಹೊತ್ತಾಗಿ ಹೋದ್ರೂ ಚಿಂತೆ ಇಲ್ಲ ಎಂದು ಹೇಳುತ್ತಾ ಪುಟ್ಟಣ್ಣನು ಗಾಡಿಯ ಹಿಂಭಾಗದಿಂದ ಟ್ರಂಕನ್ನ ಒಳಗಿಟ್ಟನು. ಮೊದಲು ರಾಮಯ್ಯ, ಆಮೇಲೆ ಹೂವಯ್ಯ, ಕಡೆಗೆ ಪುಟ್ಟಣ್ಣ ಗಾಡಿ ಹತ್ತಿದ್ರು. ನಿಂಗ ಲೊಚಗುಟ್ಟುತ್ತಾ ಗಾಡಿಯ ಕತ್ತರಿಯ ಮೇಲೆ ನೆಗೆದನು. ಎತ್ತುಗಳು ಕೊರಳ ಕಿರುಗಂಟೆಗಳ ಟಿಂಟಿಣಿಯ ದನಿಯೊಡನೆ ಭರದಿಂದ ಸಾಗಿದವು. ಗಾಡಿಯ ನೆಳಲು ಕರುವಳ್ಳಿಯ ಕಿರುಪೇಟೆಯ ಕೆಂಬೂದಿ ಬಣ್ಣದ ಬೀದಿಯಲ್ಲಿ ಗಾಡಿಯ ಅಡಿಯಲ್ಲಿಯೇ ಮಸಿಯ ಮುದ್ದೆಯಾಗಿ ಎತ್ತಿನ ನೆಳಲೊಡನೆ ಸಾಗಿತು. ಇಲ್ಲಿಗೆ ಮೊದಲನೇ ಅಧ್ಯಾಯ ಮುಗಿತು. ಮತ್ತೆ ನಾಳಿನ ಸಂಚಿಕೆಯಲ್ಲಿ ಎರಡನೇ ಅಧ್ಯಾಯವನ್ನ ಓದೋಣ. ಅಲ್ಲಿವರೆಗೂ ನಮಸ್ಕಾರ.